Saragur ಪಟ್ಟಣದ ಶ್ರೀ ಚಿಕ್ಕದೇವನವರ ಸಮುದಾಯ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಸಹಕಾರಿ ಸಚಿವರಾದ ರಾಜಣ್ಣನವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಿರುವುದನ್ನು ಖಂಡಿಸಿ ದಿನಾಂಕ 29/8/2025ರಂದು ಮೈಸೂರು ಜಿಲ್ಲೆ ಮತ್ತು ಚಾಮರಾಜನಗರ ಜಿಲ್ಲೆ ನಾಯಕ ಸಮಾಜದ ವತಿಯಿಂದ ಮೈಸೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲು ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನು Saragur ತಾಲೂಕು ನಾಯಕ ಸಂಘದ ಅಧ್ಯಕ್ಷರಾದ ಪುರದಕಟ್ಟೆ ಬಸವರಾಜ್ ವಹಿಸಿದ್ದರು. ಎಂಸಿ ದೊಡ್ಡನಾಯಕ ಹಾಗೂ ಜೆಡಿಎಸ್ ಮುಖಂಡ ಪ್ರಕಾಶ್ ಮಾತನಾಡಿದರು. ಈ ಪೂರ್ವಭಾವಿ ಸಭೆಯ ಕಾರ್ಯಕ್ರಮದಲ್ಲಿ ಎಂಸಿ ದೊಡ್ಡನಾಯಕ, ಹಲಸೂರು ಶಂಭುಲಿಂಗ ನಾಯಕ, ಜೆಡಿಎಸ್ ಮುಖಂಡರು ಹಾಗೂ ಮಾಜಿ ಶಾಸಕರ ಪುತ್ರ ಬೀಚನಹಳ್ಳಿ ಪ್ರಕಾಶ್, ನಾಯಕ ಸಮಾಜದ ಯಜಮಾನರಾದ ನವೀನ್ ಕುಮಾರ್, ಬೆಟ್ಟನಾಯಕ, ಶಿವಣ್ಣ ವೆಂಕಟೇಶ ನಾಯಕ, ಕ್ಯಾತನಹಳ್ಳಿ ನಾಗರಾಜ್, ಚಿನ್ನಳ್ಳಿ ರಾಜನಾಯಕ, ಫೈನಾನ್ಸ್ ಬಸವರಾಜು, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್, ಸೋಮೇಶ್ವರ ಕಟ್ಟಡ ಕಾರ್ಮಿಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಸ್ಎಚ್ ರಮೇಶ್, ಅಗತೂರು ಅಂಕನಾಯಕ ಹಾಗೂ Saragur ಎಚ್ಡಿಕೋಟೆ ಸುತ್ತಮುತ್ತಲಿನ ಗ್ರಾಮದ ಯಜಮಾನರುಗಳು, ಸಂಘ ಸಂಸ್ಥೆಯ ಯುವ ಮುಖಂಡರು ಪೂರ್ವಭಾವಿ ಸಭೆಯಲ್ಲಿ ಹಾಜರಿದ್ದರು.
ಸಮಾಜದ ಅಗ್ರಗಣ್ಯ ನಾಯಕರಾದ ರಾಜಣ್ಣವ್ರನ್ನ ಸರ್ಕಾರದಿಂದ ವಜಾ ಮಾಡೋದ್ರಿಂದ ಇಡೀ ಎಚ್ ಡಿ ಕೋಟೆ ಮತ್ತು Saragur ತಾಲೂಕು ನಾಯಕ ಸಮಾಜದ ವತಿಯಿಂದ ಇದನ್ನು ಖಂಡಿಸಿ ಪೂರ್ವಭಾವಿ ಸಭೆ ಮಾಡಿ ಮತ್ತು ನಮ್ಮ ಮೈಸೂರು ಜಿಲ್ಲಾ ನಾಯಕ ಸಮಾಜದಿಂದ ಏನು 29ಕ್ಕೆ ಪ್ರತಿಭಟನೆ ಇಟ್ಕೊಂಡಿದ್ದಾರೋ ಅದಕ್ಕೆಲ್ಲರೂ ಕೂಡ ಹೆಚ್ಚು ರೀತಿಯಲ್ಲಿ ಭಾಗವಹಿಸೋಕ್ಕೆ ನಾವು ಪೂರ್ವಭಾವಿ ಸಭೆ ಮಾಡಿ ಎಲ್ಲ ಗ್ರಾಮದ ನಮ್ಮ Saragur ಮತ್ತು ಎಚ್ ಡಿ ಕೋಟೆ ತಾಲೂಕಿನ ಎಲ್ಲ ಗ್ರಾಮದ ಯಜಮಾನರುಗಳು, ಮುಖಂಡರುಗಳು, ಎಲ್ಲ ಯುವಕ ಸಂಘದ ಎಲ್ಲ ಸಂಘಟನೆಗಳು ಕೂಡ ಆಹ್ವಾನಿಸೋಕ್ಕೋಸ್ಕರ ಇವತ್ತು ಸಂಘದ ಅಧ್ಯಕ್ಷರಾದ ದೊಡ್ಡನಾಯಕಣ್ಣವರು, ಮುಖಂಡ ಬಸವಣ್ಣವರು, ಹಿರಿಯರಾದ ಶಂಭುಲಿಂಗ ನಾಯಕಣ್ಣ ಮತ್ತು Saragur ತಾಲೂಕಿನ ಯಜಮಾನರಾದ ಗಡಿ ಯಜಮಾನರು ಬೆಟ್ಟಣ್ಣವರು ಮತ್ತು ರಾಜನಾಯಕಣ್ಣವರು, ನಾಗರಾಜಣ್ಣವರು ಮತ್ತು ಎಲ್ಲ ವೆಂಕಟೇಶಣ್ಣವರು ಮತ್ತು ಎಲ್ಲರೂ ಕೂಡ ಭಾಗವಹಿಸಿ ಎಲ್ಲ ಸಮಾಜ ಎಲ್ಲರನ್ನೂ ಕೂಡ ಗೌರವಿಸಿ ಎಲ್ಲರನ್ನೂ ಪ್ರತಿಭಟನೆಗೆ ಆಹ್ವಾನಿಸಿದ್ವಿ. ಹಾಗಾಗಿ ಎಲ್ಲರೂ ಕೂಡ ಅತಿ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಕೈ ಮುಗಿದು.
ಖಂಡಿತವಾಗಿ ಏನು ನಾನು ಮೊದಲು ಹೇಳಿದೆ ನಿಮಗೆ, ಪ್ರತಿಭಟನೆ ಅಂತ ಸಹಜ ನಡೀತವೆ, ನಾವು ಕೂಡ ಎಲ್ಲ ಭಾಗವಹಿಸ್ತೀವಿ, ನೀವು ಕೂಡ ಭಾಗವಹಿಸ್ತೀರಿ. ಮುಖ್ಯವಾಗಿ ಆಗಬೇಕಾದಂಥದ್ದು ಹೆಗ್ಗಡದೇವನಕೋಟೆ ವಾಲ್ಮೀಕಿ ಭವನ, ಎರಡನೇದು ಸರಗೂರಿನ ವಾಲ್ಮೀಕಿ ಭವನ ಉದ್ಘಾಟನೆ, ಗುದ್ಲಿ ಪೂಜೆ. ಇವೆರಡು ನೆರವೇರಬೇಕಾದ್ರೆ ಈಗ ಪ್ರೆಸೆಂಟ್ ಅಂದರೆ ಮೊನ್ನೆ ಸನ್ಮಾನ್ಯ ಶಾಸಕರ ಒಂದು ಏನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವರು ದಿನಾಂಕವನ್ನು ನಿಗದಿಪಡಿಸ್ತಾರೆ. ಆ ನಿಗದಿಯಲ್ಲಿ ತಾವೆಲ್ಲ ಕೂಡ ಬಂದು ಆ ಒಂದು ವಿಷಯವನ್ನು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಅವೆರಡನ್ನೂ ಮುಖ್ಯವಾಗಿ ಕಾರ್ಯಗತಗೊಳಿಸಬೇಕು. ಮೂರನೇದಾಗಿ ಏನು ಇವತ್ತು ಈಗ ತಾನೇ ಜಿಲ್ಲಾಧ್ಯಕ್ಷರಾದ ರಾಮಚಂದ್ರ ಅವರು ಫೋನ್ ಮಾಡಿ ತಿಳಿಸಿದ್ರು, 29ಕ್ಕೆ ಏನು ನಮ್ಮ ಮೈಸೂರು ಮತ್ತು ಚಾಮರಾಜ ಜಿಲ್ಲೆಯ ನಾಯಕ ಸಮಾಜದ ಸುಮಾರು 5-6 ಲಕ್ಷ ಜನವನ್ನು ಸೇರಿ ಮೈಸೂರು ಅರಮನೆ ಆಂಜನೇಯನ ದೇವಸ್ಥಾನದಿಂದ ಹೊಸ DC ಕಚೇರಿವರೆಗೆ ಒಂದು ಜಾಥಾವನ್ನು ಮಾಡಿ ಏನು ನಮ್ಮ ಸರ್ಕಾರ, ನಮ್ಮ ಮಂತ್ರಿಗಳಿಗೆ, ನಮ್ಮ ಸಮಾಜದ ಹೋರಾಟಗಾರರ ಮಂತ್ರಿ ರಾಜಣ್ಣನವರಿಗೆ ನಿಮ್ಗೆ ಗೊತ್ತಿದ್ದೇ ಇಲ್ವೋ, ಆ ಜಿಲ್ಲೆಯಲ್ಲಿ ಮೂರು ಜನ ಪ್ರಬಲ ಮಂತ್ರಿಗಳಿದ್ರು. ಒಂದು ದೇವರಾಜ ಕಾಲದಲ್ಲಿ ಇದ್ದಂಥವರು ಸಾಲಿಂಗಯ್ಯ ಅಂತ ಒಂದು, ಶ್ರೀಮಾನ್ ರಾಮಕೃಷ್ಣ ಹೆಗಡೆದವರು ಇದ್ದಂಥ ಮಂತ್ರಿ ಆದಂಥ ಒಂದು ಸಾರಿಗೆ ಮಂತ್ರಿ ಆಗಿದ್ದರು. ಏನು ಇವತ್ತು ಉಗ್ರಪ್ಪ ಅವರ ಮಾಮ ವೀರಣ್ಣ ಅಂತ. ಮತ್ತೆ ಮೂರನೇದು ರಾಜಣ್ಣವರು, ಸಿದ್ದರಾಮಯ್ಯ ಒಂದು ನೇತೃತ್ವದ ಸರ್ಕಾರದಲ್ಲಿ ರಾಜಣ್ಣವರು ಸಹಕಾರ ಮಂತ್ರಿಯಾಗಿ ಬಹಳ ಪ್ರಬಲವಾಗಿ ಮತ್ತೆ ಮಂತ್ರಿ ಸ್ಥಾನ ಮಾಡಿದಂಥ ರಾಜಣ್ಣವರು. ಏನಿವತ್ತು ಅವರು ನೇರ ನುಡಿಯ ಒಂದು ಒಬ್ಬ ವ್ಯಕ್ತಿ. ಆ ನೇರ ನುಡಿಯಿಂದ ಇವತ್ತು ಸರ್ಕಾರ ಅವ್ರನ್ನ ಬಲಪೋಷಣೆ ಮಾಡಿದೆ. ಅದನ್ನು ನಾವೆಲ್ಲ ಸರ್ಕಾರ ಗಮನಕ್ಕೆ ತಂದು, ಮತ್ತೊಮ್ಮೆ ಮುಖ್ಯಮಂತ್ರಿ ಗಮನಕ್ಕೆ ತಂದು, ಸರ್ಕಾರ ಗಮನಕ್ಕೆ ತಂದು ಅವ್ರನ್ನ ಮುಂದುವರಿಸಬೇಕು ಅಂತೇಳಿ ಸಮಾಜದಿಂದ ಅವ್ರನ್ನ ಮನವಿ ಮಾಡ್ತಾ, ಅವ್ರು ಒಳ್ಳೇದಾಗಲಿ.